Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ, ಏನಾದರೂ ತಪ್ಪಿದ್ದಲ್ಲಿ ಅದನ್ನು ಹೇಳಿ. ನಾವು ಮುಂದಿನ ವಿಡಿಯೋದಲ್ಲಿ ಅದನ್ನು ನಾವು ಸರಿ ಮಾಡ್ಕೊಳ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ಎಲ್ಲರನ್ನ ಬೆಳೆಸೋಣ. ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ, ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ ಅಂದು ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ನೋಡಿ, ಬೆಳಿಗ್ಗೆ 8 ಗಂಟೆ ಆಯಿತು. ನಾನು ಚಾಕಿಟ್ಟಿದ್ದೀನಿ. ಈಗ ಸ್ವಲ್ಪ ನೆಗಡಿ ಕಡಿಮೆ ಆಗಿದೆ, ಆದರೂ ಅರ್ಧ ಕಡಿಮೆ ಆಗಿದೆ, ಇನ್ನೂ ಅರ್ಧ ಹಾಗೇ ಇದೆ. ಸ್ವಲ್ಪ ಕಫ ಎಲ್ಲ ಆಗಿದೆ, ಹಾಗೆ ಉಸಿರಾಟ ದನಿ ಎಲ್ಲ ಕ್ಲಿಯರ್ ಅಷ್ಟಾಗಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದೆ. ಈಗ ನೋಡಿ, ಕಸ ಹೊಡ್ಕೋತಾ ಇದ್ದೀನಿ. ಈಗ ನೋಡಿ, ಹಾಲು ಹಾಕೋತಾ ಇದ್ದೀನಿ ಚಾಕ್ಕೆ. ಈಗ ಸ್ವಲ್ಪ ನಾಷ್ಟ ಮಾಡಬೇಕು. ಸ್ಟಿಚಿಂಗ್ ಏನೋ ಮಾಡೋದಕ್ಕೆ ಹೋಗ್ತಾ ಇಲ್ಲ ನಾನು. ನನಗೀಗ ಯಾಕೋ ಸುಸ್ತಾಗ್ತಾ ಇದೆ. ಸ್ವಲ್ಪ 2 ದಿನ ರೆಸ್ಟ್ ತೊಗೊಳ್ಳೋಣ ಅಂತ ಸುಮ್ಮನಿದ್ದೀನಿ. ಹಾಗೆ ಮನೆ ಕೆಲಸ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಮನೆ ಕೆಲಸ ಮಾಡಿಕೊಳ್ಳೇಬೇಕು, ಮತ್ತು ಒಬ್ಬರೇ ಇದ್ದ ಮೇಲೆ ಏನು ಮಾಡೋಕ್ಕಾಗಲ್ಲ. ಆರಾಮಿಲ್ಲ ಅಂದರೂ ಮಾಡ್ಕೊಳ್ಬೇಕಾಗತ್ತೆ, ಅದನ್ನು ಮಾಡ್ಕೋಬೇಕು. ಈಗ ನೋಡಿ, ಚಹಾ ಆಗ್ತಾ ಇದೆ. ಪರಿಸ್ಥಿತಿ ಹೇಗೆ ಬರುತ್ತೋ ಹಾಗೆ ನಡ್ಕೋಬೇಕು. ನಮ್ಮ ಕಡೆ ಆಗಲ್ಲ ಅಂತ ಕೂಡೋದಕ್ಕೆ ಆಗಲ್ಲ. ಪರಿಸ್ಥಿತಿಗೆ ಹೊಂದ್ಕೊಂಡು ಹೋದ್ರೇ ಜೀವನ, ಇಲ್ಲ ಅಂದರೆ ಆಗಲ್ಲ ಜೀವನ. ನಮ್ಗೆ ಹಾಗೇ ಇರಬೇಕು ಹೀಗೇ ಇರಬೇಕು ಅಂದರೆ ಜೀವನ ನಡೆಯೋದಿಲ್ಲ. ಹೇಗೆ ಬರುತ್ತೆ ಹಾಗೆ ಹೋದ್ರೇ ಜೀವನ. ನಾವು ಅದಿದ್ರೇ ಆಗತ್ತೆ, ಅದಿದ್ರೇ ಆಗತ್ತೆ ಅಂತ ಯಾವತ್ತೂ ಅಂದ್ಕೊಳ್ಳೋದಿಲ್ಲ. ಹೇಗೆ ಬರುತ್ತೋ ಹಾಗೆ ಹೋಗ್ತೀವಿ. ಈಗ ನೋಡಿ, ನಾಷ್ಟ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಾಗೆ ಜೋಳದ ಹಿಟ್ಟಿನ ತಾಲಿಪೀಠ ಒಂದು ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಎಣ್ಣೆ ಏನು ಉಪಯೋಗಿಸೋದಿಲ್ಲ, ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಮಾಡ್ಕೋತೀನಿ. ಅದಕ್ಕೆ ಹಿಟ್ಟು ಕಲಿಸ್ತಾ ಇದ್ದೀನಿ ನೋಡಿ.
ನಮಗೆ ಪರಿಸ್ಥಿತಿ ಹೇಗೆ ಬರುತ್ತೋ ಹಾಗೆ ಹೋದ್ರೇ ನಾವು ಜೀವನ ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಇದ್ದಿದ್ದರಲ್ಲೇ ನಾವು ಸಂಪಾದನೆ ಮಾಡಿದ್ದನ್ನು ಮುಂದಿನ ಭವಿಷ್ಯಕ್ಕಾಗಿ ಎಲ್ಲರೂ ಸೇವಿಂಗನ್ನು ಮಾಡಿ ನಮ್ಮ ವಯಸ್ಸಾದ ಕಾಲಕ್ಕೆ ಮಕ್ಕಳು ನೋಡ್ಕೋತಾರೆ ಅನ್ನೋದು ಈ ಮಾತು ಶುದ್ಧ ಸುಳ್ಳು. ಒಂದು 100ಕ್ಕೆ 10% ಮಕ್ಕಳು ಒಳ್ಳೆಯವರಿರ್ತಾರೆ, ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅವರ ಮನಸ್ಸಲ್ಲಿ ಇರುತ್ತೆ. ಇನ್ನು ಉಳಿದ 90% ಮಕ್ಕಳು ಬರೀ ತಂದೆ ತಾಯಿ ಗಳಿಸಿದ ಆಸ್ತಿ, ದುಡ್ಡು ಇದೇ ನೋಡ್ತಾರೆ. ಅವರಿಗೆ ಮನೆ ಬಗ್ಗೆ ಆಗಲಿ, ತಂದೆ ತಾಯಿ ಬಗ್ಗೆ ಆಗಲಿ, ಅವರ ಆಸ್ತಿ ಉಳಿಸೋದ್ರ ಬಗ್ಗೆ ಆಗಲಿ ಅವರಿಗೆ ಚಿಂತೆ ಇರೋದಿಲ್ಲ. ಬರೀ ಅವರಿಗೆ ಇವತ್ತು ಆರಾಮಿದ್ದಿದ್ದೇ ಆಯಿತು, ಇವತ್ತು ಮಜಾ ಉಡಾಯಿಸಿದ್ದೇ ಆಯಿತು ಅಂತ ಮಕ್ಕಳೇ ತುಂಬ ಜಾಸ್ತಿ ಇದ್ದಾರೆ ಈಗ. ಅಂಥವರಿಗೋಸ್ಕರ ನಾನು ಹೇಳ್ತಾ ಇರೋದು, ಯಾರೇ ಆಗಲಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಿ, ಹಾಗೆ ಒಳ್ಳೆಯ ಸಂಸ್ಕಾರ ಕೊಡಿ, ಹಾಗೆ ಒಳ್ಳೆ ಹಿರಿಯರನ್ನು ಗೌರವಿಸುವುದನ್ನು, ಹಿರಿಯರನ್ನು ಚೆನ್ನಾಗಿ ನೋಡ್ಕೊಳ್ಳೋದನ್ನು ಕಲಿಸಿ. ಅವರಿಗೆ ಅವರು ಹೇಳಿದಾಗಲೆಲ್ಲ ದುಡ್ಡು ಕೊಟ್ಟು ಅವರು ಕೇಳಿದ್ದೆಲ್ಲ ಕೊಡಿಸೋದು, ಈ ಥರ ಮಕ್ಕಳಿಗೆ ಯಾವತ್ತೂ ಹೇಳಬೇಡಿ. ಅವರು ಚಿಕ್ಕವರಿದ್ದಾಗಲೇ ಅವರಿಗೆ ದುಡ್ಡಿನ ಬೆಲೆಯನ್ನು ಕಲಿಸಿ. ನೀವು ಕಷ್ಟಪಡ್ತಾ ಇರ್ತೀರ, ಅದರೊಳಗೆ ಅವರಿಗೂ ನೀವು ಈ ಥರ ಮಾಡಿದರೆ, ಇಷ್ಟು ಕಷ್ಟಪಟ್ಟರೆ ನಮಗೆ ದುಡ್ಡು ಸಿಗೋದು ಅಂತ ಅರ್ಥ ಮಾಡಿಸಿ ಅವರಿಗೂ ಕೆಲಸ ಮಾಡೋದಕ್ಕೆ ಹಚ್ಚಿ. ಸ್ಕೂಲ್ ಹೋಗ್ತಾನೆ ಅವರು ಎಲ್ಲ ಕಲ್ತ್ಕೊಳ್ಳಿ. ಎಲ್ಲನೂ ಅವರಿಗೆ ನೀವು ಹೇಳಬೇಕು. ಹೇಳಿಕೊಂಡು ಅವರಿಗೆ ಕಲಿಸಿದ್ರೆ ಅವರಿಗೂ ಅರ್ಥ ಮಾಡ್ಕೋತಾರೆ. ಹುಡುಗರಿದ್ದಾಗಲೇ ಇದೆಲ್ಲ ತಿಳಿಸಿದರೆ ಅವರು ಅರ್ಥ ಮಾಡ್ಕೊಳ್ತಾರೆ. ನಾವು ಯಾವ ವಾತಾವರಣದಲ್ಲಿ ಬೆಳಿತೀವೋ ಅದು ತುಂಬ ಮುಖ್ಯ ಆಗುತ್ತೆ. ಎಂತಹ ವಾತಾವರಣದಲ್ಲಿ ಬೆಳಿತೀವೋ ಆ ರೀತಿ ಮಕ್ಕಳು ಕಲಿತಾರೆ. ಒಳ್ಳೆಯ ವಾತಾವರಣದಲ್ಲಿದ್ದರೆ ಮಕ್ಕಳು ಒಳ್ಳೆಯವರಾಗೇ ಆಗ್ತಾರೆ. ಹೀಗಾಗಿ ಮಕ್ಕಳಿಗೆ ಒಳ್ಳೆಯದನ್ನು ಹೇಳಿ, ಒಳ್ಳೆಯದನ್ನು ಕಲಿಸಿ, ದೇವರ ಮೇಲೆ ಭಕ್ತಿ ಬರುವ ಹಾಗೆ ಮಾಡಿ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ, ಒಳ್ಳೊಳ್ಳೆ ಧಾರ್ಮಿಕ ಕೆಲಸಗಳಲ್ಲಿ ಭಾಗಿಯಾಗುವುದಕ್ಕೆ ಅವರನ್ನು ಪ್ರೇರೇಪಿಸಿ. ಈ ಥರದ್ದೆಲ್ಲ ಕಲಿಸ್ಕೊಡೋದ್ರಿಂದ ಅವರಿಗೂ ನಾವು ಈ ಥರ ಬದುಕಬೇಕು ಅನ್ನೋದನ್ನು ಅವರಿಗೂ ಗೊತ್ತಾಗುತ್ತೆ, ಅವರು ತಿಳ್ಕೊತಾರೆ ಮಕ್ಕಳು.
ಮಕ್ಕಳಿದ್ದಾಗಲೇ ಇದೆಲ್ಲ ಅರ್ಥ ಮಾಡಿಸಿದರೆ ಅವರು ಒಳ್ಳೆಯದನ್ನೇ ತಿಳ್ಕೊತಾರೆ, ಕೆಟ್ಟ ದಾರಿಯನ್ನು ಹಿಡಿಯುವುದಿಲ್ಲ. ದುಡ್ಡಿನ ಬೆಲೆಯೂ ಅವರಿಗೆ ಅರ್ಥ ಆಗುತ್ತೆ. ನೀವು ದುಡಿಯುವಾಗ ಇಷ್ಟು ನಾವು ಕಷ್ಟಪಡಬೇಕು ನೋಡು, ಇಷ್ಟು ದುಡ್ಡು ಗಳಿಸ್ಬೇಕಂದ್ರೆ ನಾವು ಇಷ್ಟು ಕಷ್ಟಪಡಬೇಕು ಅಂತ ಅವರಿಗೂ ತಿಳಿಸಿ, ಆಗ ಅವರು ಅರ್ಥ ಮಾಡ್ಕೋತಾರೆ. ಯಾರೂ ಹುಟ್ಟಿದಾಗಲೇ ಯಾರು ಕೆಟ್ಟವರಾಗಿರೋಲ್ಲ, ಅವರ ವಾತಾವರಣ ಅವರನ್ನು ಆ ರೀತಿ ಮಾಡುತ್ತೆ. ಒಳ್ಳೆಯವರ ಸಹವಾಸ ಮಾಡಿದರೆ ಮಕ್ಕಳು ಒಳ್ಳೆಯವರಾಗ್ತಾರೆ, ಕೆಟ್ಟವರ ಸಹವಾಸ ಮಾಡಿದರೆ ಕೆಟ್ಟವರಾಗ್ತಾರೆ. ಈಗ ಮಕ್ಕಳು ಕೆಡೋದಕ್ಕೆ ಕಾರಣವೇ ಕೆಟ್ಟವರ ಸಹವಾಸ. ಈಗಿನ ಮಕ್ಕಳು ಮೋಜು ಮಸ್ತಿ ಮಾಡೋದು, ಹೊರಗಡೆ ಹೋಗಿ ತಿನ್ನೋದು, ಉಣ್ಣೋದು, ಮಜಾ ಮಾಡೋದು, ಈ ಥರ ಮಕ್ಕಳೇ ಜಾಸ್ತಿಯಾಗಿದ್ದಾವೆ. ಕಷ್ಟಪಟ್ಟು ಬದುಕುವ ಮಕ್ಕಳು ಕಡಿಮೆಯಾಗಿದ್ದಾರೆ. ಯಾಕಂದರೆ ಅವ್ರದ್ದು ತಪ್ಪಿಲ್ಲ, ಮನೆಯಲ್ಲಿ ತಂದೆ ತಾಯಿನೇ ಆ ರೀತಿ ಕಲಿಸ್ಬಿಡ್ತಾರೆ ಅವರಿಗೆ. ಒಳ್ಳೆ ಕಷ್ಟಪಡೋದನ್ನು ಹೇಳ್ಕೊಡುವುದಿಲ್ಲ, ಅವ್ರು ಹೇಳಿದ್ದನ್ನು ಕೊಡಿಸೋದು, ಅವ್ರ ಮನಸ್ಸಿಗೆ ಬಂದಾಗೆ ಎಲ್ಲಿ ಬೇಕಾದ್ರೂ ಹೋದರೂ ಸುಮ್ಮನೆ ಇರೋದು, ಈ ಥರ ಮಾಡಿ ಅವ್ರಿಗೆ ಸುಮ್ಮನೆ ಇದ್ದಾಗ ಅವರಿಗೆ ಲೂಸ್ ಸಿಕ್ಬಿಡುತ್ತೆ. ಹೀಗಾಗಿ ಅವರು ನಮಗೆ ಅಪ್ಪ ಅಮ್ಮ ಏನು ಹೇಳಲ್ಲ ಬಿಡಂತೂ ಆವಾಗಲಿಂದಾನೇ ಅವರು ಇಂಥದ್ದಕ್ಕೆಲ್ಲ ಶುರು ಮಾಡ್ತಾರೆ. ಆಗ ಮುಂದೆ ಬರ್ಬರ್ತಾ ಅದಕ್ಕೆ ಅವರು ಅಡ್ಜಸ್ಟ್ ಆಗಿ ಹೋಗಿಬಿಟ್ಟಿರ್ತಾರೆ. ಹೀಗಾಗಿ ಅವರಿಗೆ ಕಷ್ಟ ಅನ್ನೋದೇ ಗೊತ್ತಾಗಲ್ಲ. ಆದ್ದರಿಂದ ಮಕ್ಕಳಿಗೆ ನೀವು ಚಿಕ್ಕವರಿದ್ದಾಗಲೇ ಕಷ್ಟ ಅನ್ನೋದನ್ನು ಕಲಿಸಿ, ಅವರಿಗೂ ಕೆಲಸ ಮಾಡೋದಕ್ಕೆ ಹಚ್ಚಿ. ಬರೀ ಸ್ಕೂಲು ಸ್ಕೂಲು ಅಂತ ಹೇಳಿ ಒಂದೇ ಇದರಲ್ಲಿ ಹಾಕಬೇಡಿ. ಸ್ಕೂಲ್ ಜೊತೆ ಮನೆ ಕೆಲಸನೂ ಹಚ್ಚಿ, ಅವರಿಗೆ ಯಾವ ಥರ ಬದುಕಬೇಕು ಏನು ಅನ್ನೋದನ್ನು ತಿಳಿಸಿ, ಯಾವ ಥರ ಹಣ ಸಂಪಾದನೆ ಮಾಡಬೇಕು ಅನ್ನೋದನ್ನು ತಿಳಿಸಿ, ಯಾವ ಥರ ಹಣ ಇಟ್ಕೋಬೇಕು, ಹಾಳು ಮಾಡಬಾರ್ದು, ಮನೆಯಲ್ಲಿ ಮಾಡಿದ ಊಟ ತಿಂಡಿ ಮನೆಯಲ್ಲೇ ತಿನ್ನಬೇಕು, ಹೊರಗಡೆ ತಿನ್ನಬಾರ್ದು, ಇಂಥದ್ದೆಲ್ಲ ಕಲಿಸಿ. ಒಳ್ಳೆಯದನ್ನೇ ತಿನ್ನಬೇಕು, ಹೊರಗಡೆಯ ತಿನ್ನೋದ್ರಿಂದ ಆರೋಗ್ಯ ಕೆಡುತ್ತೆ, ತಿನ್ನಬಾರ್ದು, ಹಣವೂ ವೇಸ್ಟಾಗುತ್ತೆ ಅಂತ ಹೇಳಿ ತಿಳಿಸಿ ಹೇಳಿ ಮಕ್ಕಳು ತಿಳ್ಕೊತಾವೆ. ಹೀಗಾಗಿ ನೀವು ಒಳ್ಳೆಯದನ್ನೇ ಕಲಿಸಿ ಮಕ್ಕಳಿಗೆ. ಆದಷ್ಟು ನೀವು ದೇವಸ್ಥಾನಕ್ಕೆ, ಒಳ್ಳೊಳ್ಳೆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗಿ ಮಕ್ಕಳನ್ನು, ದೇವರ ಮೇಲೆ ಭಕ್ತಿ ಮೂಡುವ ಹಾಗೆ ಮಾಡಿ, ಹಿರಿಯರಿಗೆ ಗೌರವಿಸುವುದನ್ನು ಕಲಿಸ್ರಿ. ಹೀಗೆ ಹಿರಿಯರಿಗೆ ಗೌರವಿಸುವುದನ್ನು ಕಲಿಸಿದರೆ ಅವರು ಮುಂದೆ ಮಕ್ಕಳು ಒಳ್ಳೆಯವರಾಗಿ ಆಗ್ತಾರೆ. ಹೀಗಾಗಿ ನೀವು ಒಳ್ಳೆಯದನ್ನೇ ಕಲಿಸಿ.
ಮತ್ತು ನೀವು ದುಡಿದಿದ್ದರಲ್ಲಿ ನಿಮ್ಮ ಬಗ್ಗೆ ಮುಂದೆ ಸೇವಿಂಗನ್ನು ಮಾಡಿ ಇಟ್ಕೊಳ್ಳಿ. ಮಕ್ಕಳ ಮೇಲೆ ಡಿಪೆಂಡಾಗಿ ಇರಬೇಡಿ. ನಾಳೆ ಮಕ್ಕಳು ನೋಡ್ತಾರೆ ಅನ್ನೋದು ಯಾವುದೂ ಗ್ಯಾರಂಟಿ ಇಲ್ಲ. ಹೀಗಾಗಿ ನೀವು ಮಕ್ಕಳಿಗೆ ಖರ್ಚು ಎಷ್ಟು ಮಾಡಬೇಕು ಅಷ್ಟನ್ನು ಮಾಡಿ, ಉಳಿದಿದ್ದನ್ನು ಸೇವಿಂಗ್ ಮಾಡಿ ಇಟ್ಕೊಳ್ಳಿ. ಈಗಿನ ಮಕ್ಕಳು ತಂದೆ ತಾಯಿ ಆಸ್ತಿಗೆ ಜಾಸ್ತಿ ಇದು ಕೊಡ್ತಾರೆ. ತಂದೆ ತಾಯಿ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅವರ ಬಗ್ಗೆ ಯೋಚನೆಯೇ ಮಾಡಲ್ಲ. ಅವರ ಆಸ್ತಿ ಇದೆ, ಅದು ಯಾವಾಗ ಖರ್ಚು ಮಾಡೋದು, ಯಾವಾಗ ಮಜಾ ಮಾಡೋದು, ಏನು ಮಾಡೋದು, ಇಂಥ ಇಂಥ ಯೋಚನೆಗಳೇ ಜಾಸ್ತಿ ಇರುತ್ತೆ ಈಗಿನ ಮಕ್ಕಳಿಗೆ. ಎಷ್ಟೋ ಮಕ್ಕಳು ತಂದೆ ತಾಯಿಯನ್ನು ಅವರ ಆಸ್ತಿ ಕಸ್ಕೊಂಡು ಅನಾಥಾಶ್ರಮಕ್ಕೆ ಕಳಿಸಿರೋದು ಎಷ್ಟೋ ಉದಾಹರಣೆಗಳು ಇವೆ. ಅಂಥದ್ದೆಲ್ಲ ನೋಡಿ ನೋಡಿ ನೀವು ತಿಳ್ಕೊಳ್ಳಿ. ಅದ್ರ ಬಗ್ಗೆ ತಿಳ್ಕೊಂಡು ನಿಮ್ಮ ಸೇಫಲ್ಲಿ ನೀವಿರಿ. ಯಾರಿಗೂ ಜಾಸ್ತಿ ನಂಬೋದಕ್ಕೆ ಹೋಗಬೇಡಿ. ಮಕ್ಕಳಿಗಾಗಲಿ ಯಾರಿಗೇ ಆಗಲಿ ನಂಬೋದಕ್ಕೆ ಹೋಗಬೇಡಿ. ಆಮೇಲೆ ಮೋಸ ಹೋಗೋ ಪರಿಸ್ಥಿತಿ ಬರುತ್ತೆ. ಯಾರಿಗೂ ನಂಬಬೇಡಿ ಜಾಸ್ತಿಯಾಗಿ, ನಿಮ್ಮ ಸೇಫ್ಟಿಲಿ ನೀವಿರಿ. ಈಗ ತುಂಬ ಮಕ್ಕಳು ತಂದೆ ತಾಯಿಯನ್ನೇ ನೋಡೋದೇ ಇಲ್ಲ. ಒಂದು 100ಕ್ಕೆ ಒಂದು 10% ಅಷ್ಟು ಮಕ್ಕಳು ಅಷ್ಟೇ ನೋಡ್ತಾರೆ ತಂದೆ ತಾಯಿನ. ಉಳಿದು 90 ಭಾಗ ತಂದೆ ತಾಯಿ ನೋಡೋ ಮಕ್ಕಳಿಲ್ಲ ಈಗ. ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ಯಾರೂ ತಪ್ಪು ತಿಳ್ಕೊಬೇಡಿ. ಒಳ್ಳೆಯವರಾದರೆ ತುಂಬಾ ಒಳ್ಳೆಯದು. ನಿಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ ಅನ್ಕೋತೀನಿ ಒಳ್ಳೆಯ ಮಕ್ಕಳಾದರೆ. ಈಗ ತುಂಬ ಜನ ಕೆಟ್ಟವರಿದ್ದಾರೆ. ಹೀಗಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ, ಯಾರೂ ತಪ್ಪನ್ನು ಅರ್ಥ ಮಾಡ್ಕೋಬೇಡಿ. ಈಗ ನಾವು ಸಮಾಜದಲ್ಲಿ ತುಂಬ ಇಂಥ ಕತೆಗಳನ್ನು ಕೇಳ್ತೀವಿ, ನೋಡ್ತೀವಿ. ಹೀಗಾಗಿ ನಮಗೆ ಈ ಥರ ವಿಚಾರಗಳು ಬರುತ್ತೆ. ಹೀಗಾಗಿ ಹಾಗೆ ಹೇಳ್ತಾ ಇದ್ದೀನಿ ನಾನು. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಆಸ್ತಿ ಆಗಲಿ ದುಡ್ಡಾಗಲಿ ನಿಮ್ಮ ಹೆಸರಿಗೆ ಇಟ್ಕೊಂಡು ಸೇಫಾಗಿ ಇಟ್ಕೊಳ್ಳಿ. ನಿಮ್ಮ ವಯಸ್ಸಾದ ಕಾಲಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ದುಡ್ಡಿದ್ದರೆ ಒಂದು ಆಳಾದರೂ ಇಟ್ಕೊಂಡು ನೀವು ನಿಮ್ಮ ಜೀವನ ನಡೆಸ್ಬೋದು. ಆ ಮಕ್ಕಳ ಕಡೆ ಹೋಗಿ ಅವ್ರ ಕಡೆ ಹಿಂಸೆ ಪಡೋದಕ್ಕಿಂತ ನಿಮ್ಮಿಷ್ಟದಂತೆ ನೀವು ಬದುಕಬಹುದು. ಅದೇ ನಿಮ್ಮ ಕೈಲಿ ಏನೂ ಇಲ್ಲ ಅಂದರೆ ಮಕ್ಕಳ ಜೊತೆನೇ ಸಾಯಬೇಕಾಗತ್ತೆ. ಅವರು ಕೊಡೋ ಹಿಂಸೆ ಎಲ್ಲ, ಮಗ ಸೊಸೆ ಕೊಡೋ ಹಿಂಸೆ ಎಲ್ಲ ತಡ್ಕೋಬೇಕಾಗತ್ತೆ. ಹೀಗಾಗಿ ಈ ಥರ ಯಾರೂ ಮಾಡ್ಕೋಬೇಡಿ ನಿಮ್ಮ ಜೀವನನ. ಇಲ್ಲಾಂದರೆ ಒಯ್ದು ಅನಾಥಾಶ್ರಮಕ್ಕೆ ಹಾಕ್ತಾರೆ. ಈ ಥರ ಯಾರೂ ಮಾಡ್ಕೋಬೇಡಿ. ಅಂಥ ಪರಿಸ್ಥಿತಿ ಯಾರಿಗೂ ಬರೋದು ಕೂಡ ಬೇಡ.
ದಯವಿಟ್ಟು ನನ್ನ ವಿಡಿಯೋ ನಿಮಗೆಲ್ಲ ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ಯಾವ ಥರ ವಿಡಿಯೋ ಹಾಕಬೇಕು ಅನ್ನೋದನ್ನು ಕೂಡ ತಿಳಿಸಿ. ಈಗ ಒಬ್ಬೊಬ್ರದ್ದು ಜೀವನ ನೋಡಿದರೆ ತುಂಬಾ ಬೇಜಾರಾಗುತ್ತೆ. ಅವ್ರ ತಂದೆ ತಾಯಿಗೆ ಕೊಡೋ ಕಷ್ಟನೆಲ್ಲ ನೋಡಿದರೆ ತುಂಬಾ ಹಿಂಸೆ ಆಗುತ್ತೆ. ಎಷ್ಟು ಜನ ನಾವು ಅನಾಥಾಶ್ರಮದಲ್ಲಿ ಕೇಳ್ತೀವಿ, ಮಾಡ್ತೀವಿ, ನೋಡ್ತೀವಿ. ತಂದೆ ತಾಯಿಗೆ ಒಯ್ದು ಅಲ್ಲಿ ಹಾಕಿ ಬಿಟ್ಟು ಬಂದಿರ್ತಾರೆ. ಅವರು ಎಷ್ಟು ಮನಸ್ಸು ನೊಂದಿರಬೇಕು, ಅವ್ರಿಗೆ ಎಷ್ಟು ಸಂಕಟ ಆಗಿರಬೇಕು. ಚಿಕ್ಕವರಿದ್ದಾಗ ಅಷ್ಟೆಲ್ಲ ಕಲಿಸಿ ಮಾಡಿ ಎಲ್ಲ ಥರ ಅವರಿಗೆ ಇಷ್ಟಪಟ್ಟಿದ್ದನ್ನೆಲ್ಲ ತಂದುಕೊಟ್ಟು ಮಾಡಿ ಅಲ್ಲಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ ಪಾಪ. ಕೊನೆಗಾಲದಲ್ಲಿ ಅವರ ಪರಿಸ್ಥಿತಿ ದೇವರಿಗೆ ಗೊತ್ತು. ಆ ಥರ ಹಿಂಸೆ ಕೊಡ್ತಾರೆ ಮಕ್ಕಳು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ತುಂಬ ಇಂಥದನ್ನು ನೋಡಿದ್ದೀನಿ ನಾನು, ಇಂಥದನ್ನು ತುಂಬ ಕೇಳಿದ್ದೀನಿ. ಹೀಗಾಗಿ ಬೇಜಾರಾಗುತ್ತೆ ಒಂದೊಂದು ಸಲ, ಎಂದು ಏನಪ್ಪ ಜೀವನ ಅಂತ ಹೇಳಿ. ವಯಸ್ಸಾದ ಮೇಲೆ ನೋಡು ಮನುಷ್ಯನ ಜೀವನ ಯಾವ ಥರ ಆಗುತ್ತೆ ಅಂತ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಹೇಳಿದೆ. ಯಾರೂ ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಈ ಸಮಾಜದಲ್ಲಿ ನಡೆಯೋದೆಲ್ಲ ನೋಡಿದರೆ ನಮಗೆ ಹೇಳಬೇಕು ಅಂತ ಅನಿಸುತ್ತೆ. ಇನ್ನೊಬ್ಬರ ಕಷ್ಟ ನೋಡಿದಾಗಲೆಲ್ಲ ಬೇಜಾರಾಗುತ್ತೆ. ಹೀಗಾಗಿ ಒಳ್ಳೆಯ ಭಾವನೆಯಿಂದ ನಾನು ಹೇಳಿದೆ, ಯಾರೂ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ, 4 ಜನರಿಗೆ ಶೇರ್ ಮಾಡಿ, ನಿಮಗೆ ಪರಿಚಯದವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳಿ. ಈಗ ನೋಡಿ ಮಾಲೆ ಎಲ್ಲ ಆಯಿತು. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮಾಲೆ ಮಾಡಿ ಆಯಿತು. ಈಗ ಸ್ನಾನ ಎಲ್ಲ ಮಾಡಬೇಕು. ಸ್ನಾನ ಮಾಡಿ ಪೂಜೆ ಮಾಡಬೇಕು. ಹಾಗೆ ಪೂಜೆ ಮಾಡಿ ಸ್ವಲ್ಪ ಅಡುಗೆ ಮಾಡಬೇಕು. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ರೆಸ್ಟ್ ಎಲ್ಲ ತಗೋತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.